Hi Anu ma'am, good morning.
Hello, very good morning.
Wow, beautiful saree ತಂದುಬಿಟ್ಟಿದ್ದೀರಾ ಇವತ್ತು.
Yes, ತುಂಬಾ ಚೆನ್ನಾಗಿದೆ ಈ ಸ್ಯಾರೀಸ್ ನೋಡ್ತಾ ಇರ್ಬೋದು. ಸೊ ನೋಡಿ, ಫ್ಲೀಟ್ಸ್ ಎಷ್ಟು ಚೆನ್ನಾಗಿ ಕೂತಿದೆ.
ಏನು ಸ್ಯಾರಿ ಮ್ಯಾಮ್ ಇದು? ಹೌದು, ತುಂಬ ಚೆನ್ನಾಗಿದೆ.
ಸೊ ಇದು ಬಂದು ವಿಸ್ಕೋಸ್ ವಿತ್ ಆರ್ಗೆನ್ಸಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ.
ಓಕೆ, ವಾವ್.
ನಾನು ಐರನ್ ಮಾಡಿಲ್ಲ, ಏನಂದ್ರೆ ಏನು ಮಾಡಿಲ್ಲ.
ಓಕೆ,
ಕೆಲವೆಲ್ಲ ವಿಸ್ಕೋಸ್ ಟಿಶ್ಯೂ ಟೈಪಲ್ಲೆಲ್ಲ ಬರುತ್ತಲ್ಲ, ಅದೆಲ್ಲ ನಿಮಗೆ ಇದು ಮಾಡೋಕ್ಕಾಗಲ್ಲ, ನೀಟಾಗಿ ಕೂರ್ಸ್ಕೊಳಕ್ಕಾಗಲ್ಲ.
ಹಾಂ, ಓಕೆ. ಪ್ಲೀಟ್ಸ್ ಸರಿಯಾಗಿ ಬರಲ್ಲ.
ಬಟ್ ಇದ್ರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ.
ಚೆನ್ನಾಗಿ ಬಂದಿದೆ, ಹೌದು.
ನಾನೇನಿಲ್ಲ, ಜಸ್ಟ್ ಇಲ್ಲೊಂದು ಫೋಲ್ಡ್ ಮಾಡಿದ್ದೀನಿ, ಇಲ್ಲೊಂದು ಫೋಲ್ಡ್ ಮಾಡ್ತೀನಿ ನೋಡಿ.
ಓಕೆ, ತುಂಬ ಚೆನ್ನಾಗಿದೆ ಮ್ಯಾಮ್, ನಿಮಗೂ ಚೆನ್ನಾಗಿ ಕಾಣಿಸ್ತಾ ಇದೆ.
<laughs> Thank you. So ಎರಡು ಮದುವೆ ಫಂಕ್ಷನ್ ಮುಗಿಸ್ಕೊಂಡು ಬಂದಿರೋದು ಈಗ ನಾನು.
ಓಕೆ,
ಇದ್ರ ಸೆರಗ್ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ಸಕ್ಕತ್ತಾಗಿ ಕಾಣುತ್ತೆ.
ಹೌದು
ಆ್ಯಕ್ಚುಲಿ ಸ್ಯಾರಿ ಬಂದು ಅಫಿಷಿಯಲ್ ಲುಕ್ ಕೊಡುತ್ತೆ.
ಹೌದು, ತುಂಬಾನೇ ಅಫಿಷಿಯಲ್ ಪೋಸ್ಟ್ ಲುಕ್ ಕೊಡುತ್ತೆ.
ಹೌದು ಮ್ಯಾಮ್. ಓಕೆ
ಮೇನ್ ನೀವು ಏನ್ ಹಾಕಿದ್ದೀರಾ ಅನ್ನೋದಕ್ಕಿಂತ, ನಾನು ಮದ್ವೆಗೆ ಹೋಗಿದ್ದೆ ಇವತ್ತು, ಒಂದು ನೆರ್ವಿಗೆ ಹೋಗಿದ್ದೆ. ವ್ಲಾಗ್ ನೋಡಿಲ್ಲ ಅಂದ್ರೆ ನೋಡ್ಕೊಂಬಿಡಿ. ವ್ಲಾಗ್ ಇನ್ನೊಂದು ಎರಡು ದಿನದಲ್ಲಿ ಅಪ್ಲೋಡ್ ಮಾಡ್ತೀನಿ.
ಓಕೆ
ಇದು ಇದು ಫಸ್ಟ್ ಹೋಗುತ್ತೆ, ಇಲ್ಲ ಅದು ಫಸ್ಟ್ ಹೋಗುತ್ತೆ, ಆಯ್ತಾ?
<laughs> ಓಕೆ,
ಎರಡು ಫಂಕ್ಷನ್ ಮುಗಿಸ್ಕೊಂಡು ಬಂದಿದ್ದೀನಿ. ಈವನ್ ರಿಸೆಪ್ಷನ್ ಕೂಡ ಹಾಕೊಂಡು ಹೋಗ್ಬೋದು.
ಹೌದು.
ನಾನು ಸಿಂಪಲ್ ಆಗಿ ನೋಡಿ ಇಲ್ಲಿ ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ.
ವಾವ್, ತುಂಬ ಚೆನ್ನಾಗಿದೆ.
ಹಾಗೆ ನೆಕ್ಕು ಅಷ್ಟೇ, ತುಂಬ ಡೀಪ್ ಇಡ್ಸಲ್ಲ ನಾನು.
ಹೌದು.
ಸೊ ಈ ರೀತಿ ಇದೆ. ಲುಕ್ ವೈಸ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ.
ಓಕೆ,
ಫ್ಲೀಟ್ಸು ಆರಾಮ್ಸೆ ಬಂದಿದೆ. ಸೇಮ್ ಸ್ಯಾರಿದ್ರಲ್ಲೇ ಬ್ಲೌಸು ಸ್ಟಿಚ್ ಮಾಡಿಸಿದ್ಮೇಲೆ ಇಷ್ಟು ಫ್ಲೀಟ್ಸ್ ಬಂದಿರೋದು. ನೀವು ಇನ್ನೂ ಫ್ಲೀಟ್ಸ್ ಇಡಿಸ್ತೀನಿ ಅಂದರೆ ನೀಟಾಗಿ ಇನ್ನೂ ಫ್ಲೀಟ್ಸನ್ನು ಇಡಬಹುದು.
ನೋಡಿ, ತುಂಬ ಚೆನ್ನಾಗಿ. ಓಕೆ
ಇದರಲ್ಲಿ ವೆರೈಟೀಸ್ ತುಂಬ ಚೆನ್ನಾಗಿದೆ, ಆಯಿತಾ?
ಓಕೆ
ಕಲರ್ ಕಾಂಬಿನೇಷನ್ ತೋರಿಸ್ತಾ ಹೋಗ್ತೀನಿ.
ಓಕೆ, ಸೂಪರಾಗಿದೆ.
ಲುಕ್ ವೈಸ್ ಅಂತೂ ಅಮೇಝಿಂಗ್ ಆಗಿದೆ.
ಹೌದೌದು.
ಹೇಳ್ತಿದ್ದೀನಲ್ಲ, ಇವತ್ತೆಷ್ಟು ಜನ ಕೇಳಿದ್ರು ಅಂದರೆ ಈ ಸ್ಯಾರಿನ ತುಂಬ ಜನ ಕೇಳಿದ್ರು, ಮೇಡಮ್ ಆ ಸ್ಯಾರಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅಂತ.
ಹ್ಞೂ,
ಇದು ಬಂದು ವಿಸ್ಕೋಸಲ್ಲಿ ಟಿಶ್ಯೂ ಬರುತ್ತೆ, ಆಯಿತಾ?
ಓಕೆ, ಹ್ಞೂ,
ನೆನಪಲ್ಲಿರಲಿ, viscose Tissue plus organza ಕೂಡ ಇದೆ.
tissue.
ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ.
ಓಕೆ, ಹ್ಞೂ, ಹೌದು.
ಆರ್ಗೆನ್ಸಾ ಅಂದರೆ ಲಿಟಲ್ ಬಿಟ್ ತೆಳುವು ಬರುತ್ತೆ, ಟಿಶ್ಯೂ ಗೊತ್ತಾಯ್ತಲ್ಲ, With viscose.
ಓಕೆ, ಆಯಿತು. Okay
so ಹಾಗಾಗಿ ಪ್ರೀಮಿಯಂ ಕ್ವಾಲಿಟಿದು, ಲೋ ಕ್ವಾಲಿಟಿದಲ್ಲ. ಮೊದಲೇ ಹೇಳ್ತಾ ಇದ್ದೀನಿ, ಪ್ರೀಮಿಯಂ ಕ್ವಾಲಿಟಿದು.
ಓಕೆ
ಇದರಲ್ಲಿ ಲೋ ಕ್ವಾಲಿಟಿ ಕೂಡ ಸಿಗುತ್ತೆ. ನಾನು ಇದು ಒಟ್ಟು ಎಂಬತ್ತು ಪೀಸ್ ತರಿಸಿದ್ದು, ರೆಡಿ ಸ್ಟಾಕಲ್ಲಿ ಇಷ್ಟೇ ಉಳಿದಿರೋದು.
ಓಕೆ,
ನಾನು ಹೊಲ್ಸೋ ಮೊದಲೇ ಎಲ್ಲ ಖಾಲಿ ಆಗಿದೆ.
ಖಾಲಿ ಆಗೋಗಿದೆ.
ಸೊ ನೋಡಿ, ಇದು ಒಂದು ಕಲರ್ ಆಯ್ತಾ, ಪೀಕಾಕ್ ಬ್ಲೂ.
ಓಕೆ, ಹ್ಞೂ, ಬ್ಲೂ.
ಒಂದೊಂದು ಒಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ತಾ ಹೋಗಿ. ಹಾಗೆ ಇದು ನೋಡಿ, look at the colour.
Wow,
ಇದಂತೂ ನೆಕ್ಸ್ಟ್ ಲೆವೆಲ್ಗಿದೆ, ಸಖತ್ತಾಗಿ ಕಾಣ್ತಿದೆ.
ಹೌದು ಮ್ಯಾಮ್.
ಇದು ಮರೂನಿಶ್ ರೆಡ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ.
ಮರೂನ್, ಹೌದು ಮ್ಯಾಮ್, ಸೂಪರ್.
ಎಲ್ಲದಕ್ಕಿಂತ ಸಖತ್ತಾಗಿ ಕಾಣುತ್ತೆ ಇದಂತೂ. Trust me, one of the best ಅಲ್ಲಿ ಬೆಸ್ಟ್ ಕಾಂಬಿನೇಷನ್ ಇದು, ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು. ಓಕೆ,
ಬ್ಯೂಟಿಫುಲ್ ಆಗಿರುವಂತಹ ಮೆಜಂತಾ ಕಲರ್ ಅಥವಾ ರುದ್ರಾಕ್ಷ ಹೂ ಕಲರ್ ಅಂತ ಹೇಳ್ಬೋದು, ಸಖತ್ತಾಗಿ ಕಾಣಿಸ್ತಿದೆ.
ಹೌದು.
And look at Colour purple colour.
Wow, Purple ತುಂಬ ಚೆನ್ನಾಗಿದೆ.
ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂತಾರೆ ಈ ಕಲರ್ಗೂ ಈ ಕಲರ್ಗೂ.
ಹೌದೌದು ma'am.
ಸ್ನೇಹಿತರೆ, ಫೋಲ್ಡಿಂಗ್ ಬೇರೆ ತರ ಮಾಡಿದೀವಿ ಅಷ್ಟೇ ಡಿಫ್ರೆನ್ಸು. ಹಿಂಗೆ ಬರೋದದು, ಹಿಂಗೆ ಬರೋದು, ಫೋಲ್ಡಿಂಗ್ ಹಿಂಗ್ ಮಾಡ್ಬಿಟ್ಟಿದ್ದೀನಿ
Okay ಓಕೆ ಓಕೆ.
ನೋಡಿ. Look at the colour.
ಹೌದು, ಸೂಪರಾಗಿದೆ.
ಆ್ಯಕ್ಚುಲಿ ಈ ವಿಡಿಯೋ ಮಾಡಿ ಮೂರು ದಿನ ಆಯಿತು, ರೀಲ್ಸ್ ಮಾಡಿದೆ. ಆ ರೀಲ್ಸ್ ನೋಡಿ ತುಂಬ ಜನ ನಮ್ಮನ್ನು ಕೇಳೋಕ್ಕೆ ಶುರು ಮಾಡಿದ್ರು. ಸೊ ಹಾಗಾಗಿ ಹೊಸ ಕಲರ್ಸನ್ನು ಮತ್ತೆ ತರಿಸ್ತಾ ಇದ್ದೀನಿ. ಈಗ ಯಾವ ಕಲರ್ಸ್ ಇದೆ ಅಂತ ನೋಡ್ತಾ ಹೋಗ್ಬೋದು. ಇದು ನೋಡಿ, ಇದು ರೆಡ್ ಕಲರ್ ಸಕ್ಕತ್ತಾಗಿ ಕಾಣಿಸ್ತಿದೆ. ಆ ಟಿಶ್ಯೂ ಕಲರ್ ಇರ್ಬೋದು, ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಇದು ಸಾಫ್ಟ್ ಪಿಂಕ್ ಆರೆಂಜ್ ಕಲರ್, ಇದೂ ಅಷ್ಟೇ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಮರೂನಿಶ್ ರೆಡ್ ಕಲರ್, ಹಾಗೆ ಗ್ರೀನ್ ಕಲರ್ ಅಂತೂ ಎವರ್ ಗ್ರೀನ್. ನನ್ನ ಹತ್ರನೂ ಈಗ ಆಲ್ರೆಡಿ ಗ್ರೀನ್ ಇದೆ. ಇದೆಲ್ಲ ಕಲರ್ಸು ಕೂಡ ಈಗ ಬರ್ತಾ ಇದೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನೀವು ಇದು ಈ ಕಲರ್ಸ್ನೆಲ್ಲ ಬುಕ್ ಮಾಡ್ಕೋಬಹುದು. ಹಾಗೆ lilac colour as well as maroon colour, maroon colour ಅಂತೂ ನೆಕ್ಸ್ಟ್ ಲೆವೆಲ್ಗಿದೆ. ಬ್ಲೂ ಇದೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಅದಲ್ಲದೆ ಈಗ ನಾನು ತೋರಿಸ್ತೀನಿ ನೋಡಿ, ಎಲ್ಲ ಒಟ್ಟಿಗೆ ಇಟ್ಟು ಒಂದು ಫೋಟೋ ತೆಗೆದಿದ್ದಾರೆ. ಸೊ ಇದಿಷ್ಟು ಕಲರ್ಸು ರೆಡಿ ಸ್ಟಾಕಲ್ಲಿ ಅವೈಲಬಲ್ ಇದೆ. ಆ್ಯಸ್ ಯೂಶುವಲ್ ನಾನು ವೇರ್ ಮಾಡಿರುವಂತಹ ಬ್ಲ್ಯಾಕ್ ಕಲರ್, ನನ್ನ ಫೇವ್ರೆಟ್ ಬ್ಲ್ಯಾಕ್ ಕಲರ್, ನಂಗೆ ಸಿಕ್ಕಾಪಟ್ಟೆ ಇಷ್ಟವಾದಂಥ ಕಲರ್ ಇದು.
ಬ್ಲ್ಯಾಕ್. ಹೌದು.
ಸೊ ರೆಡಿ ಸ್ಟಾಕಲ್ಲಿ ಒಂದು ಹತ್ತು ಪೀಸ್ ರೆಡಿ ಇದೆ ಅಷ್ಟೇ, ಜಾಸ್ತಿ ಇಲ್ಲ.
Okay okay
ಇದರಲ್ಲಿ ಸ್ವಲ್ಪ ಜಾಸ್ತಿ ಟಿಶ್ಯೂದ್ರಲ್ಲೂ ಕೂಡ ಐಟಮ್ ಅವೈಲೇಬಲ್ ಇದೆ ನೋಡಿ ಈ ರೀತಿ.
ಓಕೆ
ಅದು ನೆಕ್ಸ್ಟ್ ಅಪ್ಕಮಿಂಗಲ್ಲಿ ಬೇಕಂದ್ರೆ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ.
okay.
Super ಆಗಿದೆ ಸ್ನೇಹಿತರೆ. ಸೆರಗು ಕೂಡ ನಾನು ಉದ್ದ ಬಿಟ್ಟಿದ್ದೀನಿ, ಲುಕ್ ವೈಸು ಚೆನ್ನಾಗಿ ಕಾಣಿಸ್ತಿದೆ.
ಹೌದು.
ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate three thousand three hundred and ninety nine rupees, free shipping ಇರುತ್ತೆ. ನಾನು ಹೇಳಿದ್ನಲ್ಲ, ಇದು ಪ್ರೀಮಿಯಂ ಕ್ವಾಲಿಟಿ, ಲೋ ಕ್ವಾಲಿಟಿ ಇದಲ್ಲ, ಆಯ್ತಾ?
Okay okay.
So ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you ma'am.